ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಮಾನ್ಸೂನ್ ಅಧಿವೇಶನ ಮುಗಿಯುವ ಹೊತ್ತಿಗೆ ರಾಜಕೀಯ ಪಡಸಾಲೆಯಲ್ಲಿ ಬಹಳ ದೊಡ್ಡ ಮಟ್ಟದ ದಾವಾನಲ ಹೊತ್ತಿಕೊಳ್ಳುವಂಥ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ ಯಾವ NarendraModi ಅವರು ಮುಂದಿನ 6 ತಿಂಗಳ ಒಳಗಡೆ ರಾಜಕೀಯವಾಗಿ ಬಹಳ ದೊಡ್ಡದಾದಂಥ ಒಂದು ಘಟನೆ ಸಂಭವಿಸಲಿದೆ ಅಂತ ಹೇಳಿದ್ರು, ಅದು ಈಗ ಸಾಕಾರಗೊಳ್ಳುವ ಸಾಧ್ಯತೆ ಕಾಣಿಸ್ತಾ ಇದೆ. ಏನು ವಿಚಾರ? NarendraModi ಅವರು ಇಟಲಿಗೆ ಹೋಗಿ ಬಂದ ಮೇಲೆ ಹೇಗೆ ಕಾಂಗ್ರೆಸ್ಸಿಗರು ಪ್ರತಿಕ್ರಿಯಿಸಿದರು ಅನ್ನುವುದನ್ನು ದಯವಿಟ್ಟು ನೀವು ನೆನಪು ಮಾಡ್ಕೋಬೇಕು. ಮೊದಲನೇದಾಗಿ ಇವರೆಲ್ಲ ಜೈರಾಮ್ ರಮೇಶಿಂದ ಹಿಡಿದು ಎಲ್ಲ ಕರಟಕ ದಮನಕಗಳು ಎಲ್ಲರೂ ಮಾತಾಡ್ಕೋತಾ ಇದ್ರು. NarendraModi ಅವರು G7 ಸದಸ್ಯರೇ ಅಲ್ಲ, ಯಾಕೆ ಹೋದರು ಅಂತ ಮೊದಲನೇದಾಗಿ ಕೇಳಿದರು. ಎರಡನೇದ್ದು, ಇವ್ರು ಹೋಗಿ ಫೋಟೋ ತೆಗೆಸ್ಕೊಂಡದ್ದು ಯಾಕೆ ಅಂದರು. ಮೂರನೇದಾಗಿ, ಇವರು ಭಾಷಣ ಮಾಡೋ ಅಗತ್ಯತೆ ಏನಿತ್ತು ಅಂದರು. ನಾಲ್ಕನೆಯದಾಗಿ, ಹೋಗಿ ಅಲ್ಲಿಯ ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿಯನ್ನ ಯಾಕೆ ಆಲಂಗಿಸಿಕೊಳ್ಳಬೇಕಾಗಿತ್ತು NarendraModi ಅವರು ಅಂತ ಸುಪ್ರಿಯಾ ಶ್ರೀನಾಥ್ ಥರದವರು ಮಾತಾಡಿಕೊಂಡ್ರು. ಇಷ್ಟೆಲ್ಲ ಹೊಟ್ಟೆ ಉರಿ ಯಾಕೆ ಶುರುವಾಯ್ತು ಇವರಿಗೆ, ಯಾಕೆ ಇಷ್ಟೆಲ್ಲ ಕಲವಿಲಗೊಳ್ತಾ ಇದ್ದಾರೆ, ಯಾಕೆ ಇವರಿಗೆ ತಳಮಳ ಶುರುವಾಗಿದೆ ಅಂತ ಆಲೋಚನೆ ಮಾಡಿದರೆ, ಅಗಸ್ಟಾ ವೆಸ್ಟ್ಲ್ಯಾಂಡ್ ಅನ್ನುವಂಥ ಒಂದು ಪ್ರಕರಣ ಇದೆ. ಅಗಸ್ಟಾ ವೆಸ್ಟ್ಲ್ಯಾಂಡ್ ಅನ್ನುವಂಥದ್ದು ಹೆಲಿಕಾಪ್ಟರ್ ಖರೀದಿ ಹಗರಣ, ಅದು ಮತ್ತೆ ತೆರೆದುಕೊಳ್ಳುವ ಸಾಧ್ಯತೆ ಇದೆ, ಫೈಲ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ರಕ್ಷಣಾ ಇಲಾಖೆಯಿಂದ, ಹೋಮ್ ಮಿನಿಸ್ಟ್ರಿಯಿಂದ, ವಿದೇಶಾಂಗ ಇಲಾಖೆಯಿಂದ ಹೊರಗಡೆ ಬರಲಿಕ್ಕೆ ಶುರುವಾಯಿತು. ಯಾವ ಪ್ರಕರಣ ಮುಗಿದೇ ಹೋಗಿತ್ತು ಅಂತ ಕಾಂಗ್ರೆಸ್ ಪರಿಭಾವಿಸಿತ್ತೋ, ಯಾವ ಕಾಂಗ್ರೆಸ್ಸಿಗರೇ ಇದರೊಳಗಡೆ ಇದ್ದಾರೆ ಅನ್ನೋ ಒಂದು ಸ್ಪಷ್ಟವಾದಂಥ ಮಾಹಿತಿಗಳು ಎಲ್ಲ ಕಡೆ ಇದ್ದಾವೋ ಅಂಥ ಹಗರಣವನ್ನು ಈಗ ಮತ್ತೆ ತೆಗೆದು ತನಿಖೆ ನಡೆಸುವಂಥ ಸಾಧ್ಯತೆಗಳು ಗೋಚರಿಸ್ತಾ ಇದ್ದಾವೆ. ನೋಡಿ, 6,000 ಅಡಿ ಎತ್ತರದಲ್ಲಿ ಹಾರುವಂಥ ಹೆಲಿಕಾಪ್ಟರ್ಗಳನ್ನು VVIPಗಳಿಗೋಸ್ಕರ ಖರೀದಿ ಮಾಡಬೇಕಂತ ಹೆಲಿಕಾಪ್ಟರ್ಗಳನ್ನು ಇಟಲಿಗೆ ಇದಕ್ಕೆ ಕೊಡಬೇಕು, ಕಿಕ್ ಬ್ಯಾಕ್ ಸಿಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ 4,500 ಅಡಿ ಕೆಳಗಡೆ ಇಳಿಸಿ ಪ್ಯಾರಾಮೀಟ್ರಲ್ಲಿ ಮಾನದಂಡ ಏನಿರಬೇಕು ಅಂದರೆ ಇಟಲಿ ಕಂಪ್ನಿ ಮಾಡ್ಲಿಕ್ಕೆ ತಯಾರಾಗುವಂಥದ್ದು ಯಾವುದಿದೆ ಅದನ್ನು ಇಡಬೇಕು ಅಂತ. ಅಗಸ್ಟಾ ವೆಸ್ಟ್ಲ್ಯಾಂಡ್ ಅನ್ನುವಂಥ ಕಂಪ್ನಿ ಅಮೆರಿಕದವರು ಅಪ್ಲೈ ಮಾಡಿದರು, ರಷ್ಯಾದವ್ರು ಹಾಕಿದರು, ಯಾರಿಗೂ ಕೊಡಲಾರ್ದೆ ಇಟ್ಲಿಗೆ ಕೊಡಲಾಯಿತು. ಅದರಲ್ಲಿ ಅಹಮದ್ ಪಟೇಲ್ ಹೆಸರು ಬರುತ್ತೆ, ಮನಮೋಹನ್ ಸಿಂಗ್ ಹೆಸರು ಬರುತ್ತೆ, ಸೋನಿಯಾ ಗಾಂಧಿ ಹೆಸರು ಬರುತ್ತೆ, ಎಲ್ಲರ ಹೆಸರನ್ನು ಕೋಡ್ವರ್ಡ್ ಆಗಿ ಬರೆದಿರ್ತಾರೆ. ಆದರೆ ಪ್ರಕರಣವನ್ನು ಇಲ್ಲಿ ಮುಚ್ಚಿ ಹಾಕಲಾಗತ್ತೆ, ಅಲ್ಲಿ ಕನ್ವಿಕ್ಷನ್ ಆಗತ್ತೆ ಇಟಲಿಯಲ್ಲಿ. ಇದ್ರ ಕುರಿತಾಗಿ ನಾನು ವಿಡಿಯೋ ಮಾಡಿದ್ದೆ. ಈಗ ಈ ಫೈಲ್ ತೆರೆದುಕೊಳ್ಳಲಿದೆ ನೋಡಿ. ಹಾಗಾದರೆ ಈ ದೇಶದಲ್ಲಿ ನಮಗೆ ಅತಿ ಹೆಚ್ಚು ಗೌರವ ಇರುವಂಥ ಮತ್ತು ಅದರ ಬಗ್ಗೆ ನಾವು ಹೆಚ್ಚು ಮಾತನಾಡಲಾರ್ದಂಥ ಯಾವುದಾದ್ರೂ ಇಲಾಖೆ ಅಂತ ಇದ್ದರೆ ಅದು ಸೇನೆ, ನಮ್ಮ ದೇಶವನ್ನು ಕಾಯುವಂಥ ಜನ. ಇಬ್ಬರ ಬಗ್ಗೆ ಬಹಳ ಗೌರವ ನಮಗೆ. ಒಂದು ರೈತರು, ಎರಡನೇದ್ದು ಸೈನಿಕರು. ಇವರಿಗೆ ಹೋಲಿ ಕೌ ಅಂತಾರೆ.
ಇವರು ಸರಿ ಮಾಡಿದ್ರು ತಪ್ಪು ಮಾಡಿದ್ರು ಮಾತನಾಡುವಾಗ 10 ಸಲ ಆಲೋಚನೆ ಮಾಡಬೇಕು. ನಾವು ಒಬ್ಬ ಅನ್ನದಾತ, ಆತನ ಕುರಿತಾಗಿ ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತಾಡೋ ಹಾಗೆ ಇಲ್ಲ, ಲಘುವಾಗಿ ಮಾತನಾಡೋ ಹಾಗಿಲ್ಲ. ಇನ್ನು ಸೈನಿಕರು ಅನಗತ್ಯವಾಗಿ ಅವರು ಕಳಂಕ ಪೀಡಿತರಾಗಿನ್ನಾಗಿ ಮಾಡೋ ಹಾಗಿಲ್ಲ. ನಿಮಗೆ ಗೊತ್ತಿರಲಿ, ಸ್ವಾತಂತ್ರ್ಯ ಪೂರ್ವದಿಂದ ಇತ್ತೀಚೆ ಅಲ್ಲಿಯ ಮುಂದಿನ ದಿನಗಳವರೆಗೂ ಜಗತ್ತಿನಲ್ಲಿ ಶಸ್ತ್ರಾಸ್ತ್ರ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿದ್ದಂಥ 5 ರಾಷ್ಟ್ರಗಳಲ್ಲಿ ಭಾರತ ಕೂಡ ಒಂದು. ಅಂಥ ದೊಡ್ಡದಾದಂಥ ಶಸ್ತ್ರಾಗಾರ, ಶಸ್ತ್ರ ವ್ಯವಸ್ಥೆ ಮತ್ತು ಅದರ ಉತ್ಪಾದನೆ ಇರುವಂಥ ರಾಷ್ಟ್ರದಲ್ಲಿ ಮುಂದಿನ ದಿನಗಳಲ್ಲಿ ಜವಾಹರ್ಲಾಲ್ ನೆಹರು ಬಂದ ಮೇಲೆ ಮೊಟ್ಟ ಮೊದಲ ಹಗರಣ ಆಗಿದ್ದರೆ ಶಸ್ತ್ರಾಸ್ತ್ರ ಖರೀದಿ ಹಗರಣದಲ್ಲಿ ಶುರುವಾಗಿದ್ದಂಥದ್ದು. ಮುಂದೆ ಏನು ಮಾಡ್ತಾ ಹೋಗ್ತಾರೆ ಅಂದರೆ, ರಕ್ಷಣಾ ಇಲಾಖೆ ಹಾಗೂ ಕೆಲವು ಸೈನಿಕ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳ ಮಧ್ಯೆ ಒಂದು ಅಪವಿತ್ರ ಮೈತ್ರಿ ಆಗುತ್ತೆ. ಅಪವಿತ್ರ ಮೈತ್ರಿಯಾಗಿ ನಮ್ಮ ದೇಶದ ವಸ್ತುಗಳನ್ನ ಯಾಕೆ ಬೇರೆ ದೇಶದಿಂದ ಖರೀದಿ ಮಾಡೋಣ, ಅತ್ಯಾಧುನಿಕಗೊಳಿಸೋಣ ನಮ್ಮ ಸೇನೆಯನ್ನು ಅಂತ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಶುರುವಾದಂಥ ವ್ಯವಹಾರ ಹೇಗಾಗತ್ತೆ ಅಂದರೆ ಮುಂದೆ ಬಂದು ಬೋಫೋರ್ಸ್ವರೆಗೂ ಬರುತ್ತೆ. ಭಾರತ ದೇಶದಲ್ಲಿ ಯಾವ ಶಸ್ತ್ರಾಸ್ತ್ರ ತಯಾರಿ ಮಾಡುವಂಥ ವ್ಯವಸ್ಥೆ ಇತ್ತಲ್ಲ, ಅದು ನಿರಂತರವಾಗಿ ಕುಂಠಿತಗೊಳಿಸುವಂಥ ದೊಡ್ಡದಾದಂಥ ಸಂಚುಗಾರಿಕೆ ನಡೆಯುತ್ತೆ. ಭಾರತ ಯಾವುದನ್ನು ಉತ್ಪಾದನೆ ಮಾಡಲಾರದೆ ಬೇರೆ ಕಡೆ ತರಿಸ್ಕೊಳ್ಳೋದ್ರಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸೋದು ಶುರು ಮಾಡುತ್ತೆ. ಒಂದು ಉದಾಹರಣೆಯನ್ನು ಹೇಳ್ತೀನಿ. ಜನರಲ್ VK Singh ಅವರು AKAntony ಇದ್ದಂಥ ಸಂದರ್ಭದಲ್ಲಿ, ಬೋಫೋರ್ಸ್ ಬಿಟ್ಬಿಡಿ, ಬೋಫೋರ್ಸ್ ಬಗ್ಗೆ ಮತ್ತೆ ಮಾತಾಡೋದು ಬೇಡ. ಜನರಲ್ VK Singh ಅವರು AKAntony ರಕ್ಷಣಾ ಸಚಿವರಾದಂಥ ಸಂದರ್ಭದಲ್ಲಿ ಒಂದು ಪತ್ರವನ್ನು ಬರೀತಾರೆ. ಏನಂತ ಪತ್ರ ಬರೀತಾರೆ? ಲೆಫ್ಟಿನೆಂಟ್ ಜನರಲ್ ತಜಿಂದರ್ ಸಿಂಗ್ ಅವರು ನನಗೆ 14 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಡೀಲ್ನಲ್ಲಿ ನೀವು ಸಹಿ ಹಾಕು, ನೀವು ಸಹಿ ಹಾಕಿದ್ರೆ ನಾವು ಪ್ರೊಕ್ಯೂರ್ ಮಾಡ್ಕೋಬೋದು ಇದನ್ನು, ಅದಕ್ಕೋಸ್ಕರ ನೀನು ಇದಕ್ಕೆ ಸಹಿ ಹಾಕು, ನೀ ಸಹಿ ಹಾಕಿ ನಿಂಗೆ 14 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಕುರಿತು ತನಿಖೆಯನ್ನು ಮಾಡಿ ಅಂತ ಅವತ್ತಿನ ರಕ್ಷಣಾ ಸಚಿವರಂತ AKAntonyಗೆ ಪತ್ರವನ್ನು ಬರೀತಾರೆ ಜನರಲ್ VK Singh ಅವರು. ದುರಂತ ಅಂದರೆ AKAntony ಇದ್ರ ಮೇಲೆ ಕ್ರಮವನ್ನೇ ಕೈಗೊಳ್ಳೋದಿಲ್ಲ. ತೇಜಿಂದರ್ ಸಿಂಗ್ ರಿಟೈರ್ ಆಗ್ತಾರೆ, ರಿಟೈರ್ ಆಗಿ ಸುಖವಾಗಿರ್ತಾರೆ. ಇವರು ಈ ರೀತಿಯದಾಗಿ ಮಾಡಿದಂಥ ಎಲ್ಲ ಶಸ್ತ್ರಾಸ್ತ್ರಗಳ ಖರೀದಿ ಪ್ರೊಕ್ಯೂರ್ಮೆಂಟ್ ಏನಿದೆ ಅದರಲ್ಲಾಗಿರುವಂಥ ಯಾವ ಹಗರಣಗಳು ಬೆಳಕಿಗೆ ಬರೋದಿಲ್ಲ, ಇದರ ತನಿಖೆಯನ್ನೇ ಮಾಡೋದಿಲ್ಲ. ಮುಂದೆ 2014ರಲ್ಲಿ NarendraModi ಸರ್ಕಾರ ಬರುತ್ತೆ. ಮುಂದೆ ManoharParikkar ಬರ್ತಾರೆ. ಅವ್ರು ಹೇಳ್ತಾರೆ, ಯಾವುದೇ ಒಂದು ಡೀಲ್ ಆಗೋದಾದರೆ ಮೊದಲನೇದಾಗಿ ಅದು ಭಾರತದಲ್ಲಿ ತಯಾರಾಗಬೇಕು, ಮೇಕ್ ಇನ್ ಇಂಡಿಯಾ ಅಂತೇಳಿ. ಭಾರತದಲ್ಲಿ ತಯಾರಾಗಲ್ಲ, ಬೇರೆ ಕಡೆಯಿಂದ ತರಿಸ್ಬೇಕಂದ್ರೂ ಕೂಡ ಅವರು ಇಲ್ಲಿ ಉತ್ಪಾದನೆ ಮಾಡಬೇಕು, ಅವರ ಟೆಕ್ನಾಲಜಿಯನ್ನು ತರಬೇಕು, ಕೌಂಟರ್ ಪಾರ್ಟ್ ಆಗಿ ಇಂಡಿಯಾ ಇರಬೇಕು, ಇಂಡಿಯಾದಲ್ಲಿ ಅದರ ಕಾಂಪೋನೆಂಟ್ಸ್ ತಯಾರಾಗಬೇಕು, ಅದಕ್ಕೆ ಬೇಕಾದಂಥ ಕಂಪನಿಯ ಜೊತೆ ಅವರು ಅಗ್ರಿಮೆಂಟ್ ಮಾಡ್ಕೋಬಹುದು. ಇದರ ಮಧ್ಯೆ ಮಧ್ಯವರ್ತಿ ಇರೋ ಹಾಗಿಲ್ಲ.
ನೀವು ಫ್ರಾನ್ಸ್ನಿಂದ ಖರೀದಿ ಮಾಡಿದ್ರೆ ಫ್ರಾನ್ಸ್ ಸರ್ಕಾರ ಮತ್ತು ಭಾರತ ಸರ್ಕಾರದ ಮಧ್ಯೆ ಒಡಂಬಡಿಕೆ ಆಗಬೇಕೆ ವಿನ ಮಧ್ಯವರ್ತಿ ಬಂದು ಆತ ಅಹಮದ್ ಪಟೇಲ್ನ ಭೇಟಿಯಾಗಿ ಸೋನಿಯಾ ಗಾಂಧಿಗೆ ದುಡ್ಡು ಕೊಡುವಂಥ ವ್ಯವಸ್ಥೆ ಇತ್ತಲ್ಲ, ಹಾಗಿರ್ಕೂಡ್ದು ಅನ್ನುವಂಥ ಒಂದು ಹೊಸ ಹೊಳಹನ್ನು ಕೊಟ್ಟರು ಮತ್ತು ಹೊಸ ರೀತಿಯದಾದಂಥ ಭ್ರಷ್ಟರಹಿತ ವ್ಯವಸ್ಥೆಯನ್ನು ಜಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡಿದರು. ನೋಡಿ, ಎಂಥ ಸೈನಿಕರು ಅಂದ್ರೆ ನಾವು ಅಷ್ಟು ಗೌರವ ಕೊಡ್ತೀವಿ. ಒಂದಷ್ಟು ಜನ ಹೇಗಿರ್ತಾರೆ ಅಂತ ಹೇಳ್ತೇನೆ ನಿಮಗೆ. CDS general Rawat ಅವರು ಅಪಘಾತದಲ್ಲಿ ಅಸುನೀಗ್ತಾರೆ, ನಿಮ್ಗೆ ಗೊತ್ತಿರುವಂಥ ವಿಚಾರ. ಹೆಲಿಕಾಪ್ಟರ್ ಇದ್ದಕ್ಕಿದ್ದ ಹಾಗೆ ಕಾಣೆಯಾಗತ್ತೆ. ಮುಂದೆ ಅವರ ಹುತಾತ್ಮ ಪಾರ್ಥಿವ ಶರೀರವನ್ನು ಹುಡುಕ್ಲಿಕ್ಕಾಗಲ್ಲ, ಭಾಳ ಕಷ್ಟಪಡಬೇಕಾಗತ್ತೆ, ನಿಮಗೆಲ್ಲ ಗೊತ್ತಿರೋ ವಿಚಾರ. ಆವಾಗ ಒಂದಷ್ಟು ಭ್ರಷ್ಟ ಸೈನ್ಯಾಧಿಕಾರಿಗಳು ಯಾವ ರೀತಿ ಮಾತಾಡ್ತಾರೆ ಅಂದರೆ, ಒಬ್ಬ ಈ HS Panag ಅಂತೇಳಿ ನೀವು ಕೇಳಿರಬೇಕು, ಗುಲ್ ಪನಾಗ್ ಅಂತ ಒಬ್ಬ ಸಿನಿಮಾ ಆ್ಯಕ್ಟರ್ ಇದ್ಲು. ಆಕೆ ತಂದೆ ಈತ HS Panag ಅಂತೇಳಿ, ವಾಸ್ ಲೆಫ್ಟಿನೆಂಟ್ ಜನರಲ್ ಈತ. ಈತ ಹೇಳ್ತಾನೆ, karma has its own way ಅಂತ ಹೇಳ್ತಾನೆ. ಅಂದರೆ ಇವರು ಸತ್ತಿರೋದೇನಿದೆಯಲ್ಲ, ಜನರಲ್ ರಾವತ್ ಅವರು ಸತ್ತಿರೋದಿದೆಯಲ್ಲ, ಅದು ಕರ್ಮದ ಫಲ ಅಂತ. ಅಂದರೆ ಈ ಜನರಲ್ ರಾವತ್ ಮಾಡಿರೋ ಕೆಲಸದ ಇವ್ರ ಲೆಕ್ಕಕ್ಕೆ ಇಲ್ಲ. ಜನರಲ್ ರಾವತ್ತು ಸ್ವತಃ ತಮ್ಮ ಆ್ಯಂಕಲ್ನಲ್ಲಿ ಒಂದು ರಾಡ್ ಹಾಕಿದರೂ ಕೂಡ ಅವರು ಎಂದೂ ಅದನ್ನ ಹೇಳ್ಕೊಳ್ಳಾರ್ದೆ ಯಾವುದೇ ಪರಿಹಾರವನ್ನು ಪಡೆಯಲಿಲ್ಲ. ನಾನು ಅಂಗವಿಕಲ ಅಂತ ಹೇಳ್ಕೊಂಡು ಏನೇನು ಭತ್ಯೆಗಳು ಬರ್ತವೆ, ಏನೇನು ಸವಲತ್ತುಗಳಿದೆ ಯಾವುದನ್ನು ಪಡೀಲಿಕ್ಕೆ ಹೋಗಲಿಲ್ಲ ಅವರು, ಯಾರಿಗೂ ಹೇಳಲಿಕ್ಕೂ ಹೋಗಲಿಲ್ಲ. ಮಜಾ ಅಂದರೆ ಎಷ್ಟೋ ಜನ ಅಧಿಕಾರಿಗಳು ಒಂದು ಸಣ್ಣ ಗುಂಡು ತಗಲಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಏನೇನು ಫೆಸಿಲಿಟಿಗಳಿದಾವೋ ಅದನ್ನೆಲ್ಲ ಪಡೆಯೋದು, ಜೊತೆಗೆ ಪರಿಹಾರ ಪಡೆಯೋದಲ್ಲದೆ ಮಾಸಾಶನ ಪಡೆಯೋದು, ಕೆಲಸಕ್ಕೆ ಹೋಗಲಾರದಂಥ ಬೇಕಾದಷ್ಟು ಜನ ಇದ್ದಾರೆ. ಈಗ ನರೇಂದ್ರ ಮೋದಿಯವರ ಸರ್ಕಾರದ ವಿರುದ್ಧ ಒಂದು 10 ವರ್ಷ ಒಂದಷ್ಟು ಜನ IAS officers, IPS officers, army officers ಎಲ್ಲ ದೊಡ್ಡದಾದಂಥ ಒಂದು ನರೇಟಿವ್ ಸೃಷ್ಟಿ ಮಾಡಿರಲ್ಲ, ನಿವೃತ್ತ ಅಧಿಕಾರಿಗಳು ಅಂಥೇಳಿ. ಅದರಲ್ಲಿ ಜನರಲ್ಗಳಿರ್ತಾರೆ, ಲೆಫ್ಟಿನೆಂಟ್ ಜನರಲ್ಗಳಿರ್ತಾರೆ, ಬ್ರಿಗೇಡಿಯರ್ ಇರ್ತಾರೆ, ಕರ್ನಲ್ಗಳಿರ್ತಾರೆ, ಮೇಜರ್ ಜನರಲ್ ಇರ್ತಾರೆ. ಇವರೆಲ್ಲದ ಕೆಲಸ ಏನು ಅಂತಂದರೆ ದೇಶದ ವಿರುದ್ಧ ನರೇಟಿವನ್ನು ಸೃಷ್ಟಿ ಮಾಡೋದು. ಏಕೆಂದರೆ ಇವರ ಆಟ ನಡೆಯೋದಿಲ್ಲ, ಈಗ ಈ ಕಿಕ್ ಬ್ಯಾಕ್ ಸಿಗೋದಿಲ್ಲ. ಆದ್ದರಿಂದ NarendraModi ಸರ್ಕಾರ ಇರಬಾರ್ದು, ಕಾಂಗ್ರೆಸ್ ಸರ್ಕಾರ ಬಂದರೆ ವ್ಯವಹಾರ ಮಾಡ್ಕೋದು, ಬೇರೆ ಯಾವುದೇ ಸರ್ಕಾರ ಬರಲಿ ಮೋದಿ ಇರಬಾರ್ದು ಅಂತ. ಒಂದಷ್ಟು ಹೆಸರುಗಳನ್ನು ಹೇಳ್ಬಿಡ್ತೀನಿ. ಕರ್ನಲ್ BaljitBakshi ಅಂತ, WingCommandrrAnumaAcharya, Praveen Sahni. ಈ ಪ್ರವೀಣ್ ಸಾಹನಿ ರೆಗ್ಯುಲರ್ ಆಗಿ ದಿ ಪ್ರಿಂಟಲ್ಲಿ ಬರ್ತಾರೆ. ನೀವು ಎಡಚರ ಚಾನಲ್ಗಳಲ್ಲೆಲ್ಲ ಇವರು ನೀವು ವೈರ್ನಲ್ಲಿ ಬರ್ತಾರೆ, ನೀವು ಗಮನಿಸಿರ್ಬೋದು. ಅಜಯ್ ಶುಕ್ಲಾ ಅಂತೂ ಚೈನಾದ ಪರವಾಗಿ ಮಾತಾಡ್ತಾನೆ. ನೀವು ಟ್ವಿಟರ್ ಹ್ಯಾಂಡಲ್ ಹೋಗಿ ಭಾರತದ ವಿರುದ್ಧ ಮಾತನಾಡುವಂಥ ನಿವೃತ್ತ ಅಧಿಕಾರಿಗಳು ಯಾರಿದ್ದಾರೆ ಅಂತ ಹುಡುಕಿ, ಅವಾಗ ನಿಮ್ಗೆ ಒಂದಿಷ್ಟು ಜನ ಸಿಗ್ತಾರೆ. ಅದರಲ್ಲಿ ಈ ಹೆಸರುಗಳು ಬರ್ತಾವೆ. ಯಾರು? HS Panag ಹೆಸರು ಸಿಗತ್ತೆ, ಬಲ್ಜಿತ್ ಸಾಹನಿ ಹೆಸರು ಸಿಗತ್ತೆ, ಆಮೇಲೆ ಹನುಮಾ ಆಚಾರ್ಯ ಸಿಗ್ತಾರೆ, ಪ್ರವೀಣ್ ಸಾಹನಿ ಸಿಗ್ತಾರೆ, ಅಜಯ್ ಶುಕ್ಲಾ ಸಿಗ್ತಾರೆ. ಇವರೆಲ್ಲ ಭಾರತದ ವಿರುದ್ಧ ಷಡ್ಯಂತ್ರ ಮಾಡುವಂಥವ್ರು. ನಾವು ಸೈನಿಕರು ಅಂತ ಗೌರವ ಕೊಡೋದು, ಇವರು ಈ ರೀತಿಯಾದಂಥ ದೇಶ ವಿರೋಧಿ ಕೆಲಸವನ್ನು ಮಾಡೋದು. ನಾವು ಆ್ಯಕ್ಚುಲಿ ಸೈನಿಕರ ಬಗ್ಗೆ ಮಾತಾಡ್ಲಿಕ್ಕೆ ಭಾಳ ಸೂಕ್ಷ್ಮವಾದ ವಿಚಾರ ಇದು. ಮಾತಾಡಬಾರ್ದು ಅಂದರೆ ಈ ರೀತಿ ಒಳಗಿನ ವಿಷಯ ಜನರಿಗೆ ಗೊತ್ತೇ ಆಗೋದಿಲ್ಲ. ನೋಡಿ, ಜನರಲ್ ರಾವತ್ ಇದಾರಲ್ಲ, ಜನರಲ್ ರಾವತ್ ನೋಡಿ ಯಾವ ರೀತಿ ಮಾಡಿದಂದರೆ, ಈ ಸೈನ್ಯಾಧಿಕಾರಿಗಳೆಲ್ಲ ಇವರು ಸಿಗುವಂಥ ಸವಲತ್ತುಗಳಿದಾವಲ್ಲ, ಟ್ಯಾಕ್ಸ್ ಫ್ರೀ ಐಟಮ್ಸ್ಗಳು ಸಿಗುವಂಥ ವ್ಯವಸ್ಥೆ ಇದೆ. ಇವ್ರಿಗೆ ಕ್ಯಾಂಟೀನ್ ಅಂತ ಇರುತ್ತೆ, ಲಿಕ್ಕರು ಎಷ್ಟು ಬೇಕಾದ್ರೂ ಖರೀದಿ ಮಾಡುವಂಥದ್ದು ಮುಂಚೆ ಇದ್ದಂಥ ಫೆಸಿಲಿಟಿ. ಇವ್ರು ಬಂದು ಎಲ್ಲ ಕಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಎರಡನೇದು, ಕಾರ್ಗಳನ್ನು ಇದರಿಂದ ಖರೀದಿ ಮಾಡ್ಬೋದು, ಟ್ಯಾಕ್ಸೇ ಕೊಡೋಂಗಿಲ್ಲ. ಜನರಲ್ ರಾವತ್ ಬಂದ ಮೇಲೆ ಏನು ಮಾಡಿದ್ರು ಅಂದರೆ, 12 ಲಕ್ಷದವರೆಗಿನ ವಸ್ತುವನ್ನು ಮಾತ್ರ ನೀವು ಖರೀದಿ ಮಾಡ್ಬೋದು, 12 ಲಕ್ಷದ ಮೇಲೆ ಖರೀದಿ ಮಾಡೋ ಹಾಗಿಲ್ಲ ಅಂತ. ಸರ್ಕಾರಕ್ಕೆ ಬರುವಂಥ ತೆರಿಗೆಯನ್ನು ಉಳಿಸ್ಲಿಕ್ಕೆ ಇವರು ತಮ್ಮ ಹೆಸರಲ್ಲಿ ಗಾಡಿಗಳನ್ನು ಖರೀದಿ ಮಾಡಿ ಮಾರಾಟ ಮಾಡುವಂಥ ಒಂದು ದೊಡ್ಡದಾದಂಥ ಮೋಡಸ್ ಆಪರೆಂಡಿಯನ್ನು ಇಟ್ಕೊಂಡಿದ್ರು ಇವರೆಲ್ಲ. ಆಮೇಲೆ ಬೇರೆ ದೇಶದಿಂದ ನಮ್ಮ ದೇಶದ ಆಯುಧಗಳು ಅಸ್ತ್ರಗಳು ಸರಿ ಇಲ್ಲ ಅಂತ ಹೇಳೋದು. ಬ್ರಹ್ಮೋಸ್ ವಿಷಯಕ್ಕೆ ಇವರು ಈ ರೀತಿ ಮಾತಾಡ್ತಾರೆ. ಜಗತ್ತಿನಲ್ಲೇ the best missile ಯಾವ್ದು ಅಂತ ನೀವು ಯಾರಿಗಾದ್ರು ಡಿಫೆನ್ಸ್ ಅವ್ರು ಕೇಳಿದ್ರೆ ಬ್ರಹ್ಮೋಸ್ ಹೆಸರು ಹೇಳ್ತಾರೆ. ಅಂಥದ್ದೊಂದು ಪಾಶುಪತಾಸ್ತ್ರ ಅದು. ಅಂಥದನ್ನು ಚೆನ್ನಾಗಿಲ್ಲ ಅಂತ ಇವರು ಹೇಳುವಂಥ ಒಂದು ದೊಡ್ಡದಾದಂಥ ನರೇಟಿವ್ ಮಾಡಿದ್ರು. ಬ್ರಹ್ಮೋಸ್ ಏನು ಪ್ರಯೋಜನ ಇಲ್ಲ, ಇದನ್ನು ಮಾಡೋದ್ರಿಂದ ಏನು ಉಪಯೋಗ ಇಲ್ಲ ಅಂತ ಹೇಳುವಂಥ ಜನ. ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ಯಾವ ಅಗಸ್ಟಾ ವೆಸ್ಟ್ಲ್ಯಾಂಡ್ ಅಂತ ಶುರುವಾಯ್ತಲ್ಲ ಹಗರಣ, ಇದ್ರ ಹಿಂದೆ ಈ ರೀತಿಯಾದಂಥ ಕಾಕಸಿದೆ. ಇವರೆಲ್ಲ ಎಲ್ಲಿದ್ದಾರೆ? ಇವರಿಗೆ ಚಂಡೀಗಢ ಲಾಬಿ ಅಂತ ಹೇಳ್ತಾರೆ. ಚಂಡೀಗಢ ಲಾಬಿ ಅಂತ ಯಾಕೆ ಹೇಳ್ತಾರೆ? ಚಂಡೀಗಢ ಎಂಥ ಅದ್ಭುತವಾದ ಸಿಟಿ ಅಂತ ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ದೊಡ್ಡ ದೊಡ್ಡ 60 by 120 ಸೈಟ್ಗಳು, ಅಥವಾ ಅರ್ಧ ಎಕರೆ ಸೈಟ್ಗಳು, ಕಾಲು ಎಕರೆ ಸೈಟ್ಗಳು, ಅಲ್ಲಿ ದೊಡ್ಡ ದೊಡ್ಡ ಬಂಗ್ಲೆಗಳು. ಆ ಬಂಗ್ಲೆಗಳಲ್ಲಿ ಇವರ ವಾಸ, ನಿವೃತ್ತಿ ಆಗಿರ್ತಾರೆ ಮಕ್ಕಳೆಲ್ಲ, ಮತ್ತು ಆ ಮಕ್ಕಳನ್ನು ಅಲ್ಲೇ ಸೇರಿಸಿರ್ತಾರೆ ಆರ್ಮಿಯಲ್ಲಿ ಅವರು. ಸೇರಿಸಿ ಚೆನ್ನಾಗಿ ನೆಕ್ಬೋದಲ್ಲ, ಆ ರೀತಿ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಎಲ್ಲ ಇನ್ಫ್ಲೂಯೆನ್ಸ್ಗಳನ್ನ ಇಟ್ಕೊಂಡಿರ್ತಾರೆ. ಹೇಗೆ ನಡೆಯುತ್ತೆ ಇದು? ಯಾವುದೇ ಒಂದು ವಸ್ತುವನ್ನು ನೀವು ಪ್ರೊಕ್ಯೂರ್ ಮಾಡಬೇಕಾದ್ರೆ, ಆಯುಧವನ್ನು ಪ್ರೊಕ್ಯೂರ್ ಮಾಡಬೇಕಾದ್ರೆ ನೀವು ರಕ್ಷಣಾ ಇಲಾಖೆಗೆ ಬರೀಬೇಕು. ರಕ್ಷಣಾ ಸಚಿವ ಇದರಲ್ಲಿ ಸೇರ್ಕೋತಾನೆ. ರಾಜಕಾರಣಿಗಳು ಮತ್ತು ಈ ಸೈನ್ಯಾಧಿಕಾರಿಗಳ ಮಧ್ಯೆ ಅಪವಿತ್ರವಾದಂಥ ಮೈತ್ರಿ ಇದು. ಇದನ್ನು ಬ್ರೇಕ್ ಮಾಡಿದ್ಯಾರು ಅಂದರೆ NarendraModi, ManoharParikkar ಬಂದ ಮೇಲೆ ಶುರುವಾದಂಥದ್ದು ಇದು. ರಾಜನಾಥ್ ಸಿಂಗು, ಯಾರು 1 ರೂಪಾಯಿ ಮುಟ್ಲಾರದೆ ಸೈನ್ಯಕ್ಕೆ ಏನು ಸಿಗಬೇಕು ಅದು ಸಿಗಬೇಕು. 14% ಈ ಬಾರಿ ಬಜೆಟ್ನಲ್ಲಿ 14%ನ ರಕ್ಷಣೆಗೆ ಎತ್ತಿಟ್ಟಿದ್ದಾರೆ, ದೇಶದ ರಕ್ಷಣಾ ವ್ಯವಸ್ಥೆಗೋಸ್ಕರ ಸೇನೆಗಾಗಿ ಎತ್ತಿಟ್ಟಿದ್ದಾರೆ 6 ಲಕ್ಷ ಕೋಟಿ ರೂಪಾಯಿಗಳನ್ನ. ಯಾಕೆಂದರೆ ದೇಶ ಸುಭದ್ರ ಆಗಿರಲಿ ಅಂತ. ಆದರೆ ಇಂತಹ ಕೆಲವೊಂದು ಕಳ್ಳರು ಏನು ಮಾಡ್ತಾರೆ, ಅಂಥದ್ದೊಂದು ಪವಿತ್ರವಾದಂಥ ಕೆಲಸ ಮಾಡುವಂಥ, ದೇಶಕ್ಕಾಗಿ ಪರಾಕ್ರಮವನ್ನು ಮೆರೆಯುವಂಥ ಸೈನಿಕರ ಹೆಸರಿಗೆ ಅಪಚಾರವನ್ನು ತಂದಿಡ್ತಾರೆ. ಅದು ನಮ್ಗೆ ಬೇಸರ ಆಗೋದು. ಈಗ ಪ್ರಶ್ನೆ, ಸೋನಿಯಾ ಗಾಂಧಿ, ಅಹಮದ್ ಪಟೇಲ್ ಹೋದ್ರು ಬಿಡಿ, ಇವರೆಲ್ಲ ಸೇರ್ಕೊಂಡಿದ್ದಂಥ ಅಗಸ್ಟ್ ವೆಸ್ಟ್ಲ್ಯಾಂಡ್ ಕೇಸು ಮತ್ತೆ ಓಪನ್ ಆಗುತ್ತೆ. ಏನಾಗುತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.